ಇಂಡಿ ತಾಲೂಕಿನ ತಡವಾಲಗಾ ಗ್ರಾಮದಲ್ಲಿ ಗುಡುಗು ಮಿಂಚು ಬಿರುಗಾಳಿ ಸಿಡಿಲು ಬಡಿದು ಸುಮಾರು 80,000 ರೂಪಾಯಿಗಳಷ್ಟು ಬೆಲೆ ಬಾಳುವ ಜೋಳದ ಬಣವಿ ಸುಟ್ಟ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗಾ ಗ್ರಾಮದಲ್ಲಿ ತೋಟದ ವಸತಿಯಲ್ಲಿ ನಿನ್ನೆ ರಾತ್ರಿ 10 ಸುಮಾರಿಗೆ ಸಂಭವಿಸಿದೆ. ಇದು ಮಡಿವಾಳಪ್ಪ ಗುರಪ್ಪ ಇಂಡಿ ಎಂಬುವರಿಗೆ ಸೇರಿದ ಬಣವೆ ಆಗಿದೆ ಎಂದು ತಿಳಿದುಬಂದಿದೆ.
ರೀ
ಇದು 4 ಟ್ರ್ಯಾಕ್ಟರ್ ಐತ್ರಿ.
ಹ್ಞೂ.
ನಾವು ಇದು ಹತ್ತರಕ್ಕೆ ತಂದೀವಿ ರೀ.
ಎಲ್ಲಿಂದ ತಂದಿದ್ರಿ? ಹ್ಞೂ ಹ್ಞೂ ಹ್ಯಾಂಗೆ ಒಂದು ಟ್ಯಾಕ್ಟ್ರ್ ತಂದಿದ್ರಿ?
ಅದು 20,000 ರೂಪಾಯಿಗೆ, ಇದು 15,000 ರೂಪಾಯಿಗೆ ಒಂದು ಟ್ರ್ಯಾಕ್ಟರ್ ತಂದೀವಿ.
15,000 ರೂಪಾಯಿಗೆ ಒಂದು ಟ್ಯಾಕ್ಟ್ರ್.
15,000 ರೂಪಾಯಿಗೆ ಒಂದು ಟ್ರ್ಯಾಕ್ಟರ್ ತಂದೀವಿ ರೀ.
ಹ್ಞೂ.
ಅದು ಬಣವೆ ಹಾಕಿ ನಾವು ಏನು ಮಾಡಿದೇವೆ ರೀ, ಶ್ರೀಶೈಲ ಜಾತ್ರೆ ಬಂತು. ಶ್ರೀಶೈಲ ಜಾತ್ರೆಗೆ ನಾವು ಗಂಡ ಹೆಂಡತಿ ಹೋಗಿದ್ದೀವಿ.
ಹ್ಞೂ ಹ್ಞೂ.
ಮನೆಯೊಳಗೆ ನಮ್ಮ ಮಗಳು, ನಮ್ಮ ಅಕ್ಕವರು ಇದ್ದರು ರೀ. ಅವರು ಇದ್ದರು.
ಹ್ಞೂ ಹ್ಞೂ.
ಅವತ್ತು ರಾತ್ರಿ 11 ಸುಮಾರು ಗಾಳಿ ಧೂಳಿ ಎದ್ದು ಕೋಲಿ ಮಿಂಚು ಹೊಡೆದು ಗದ್ದರಿಸಿ ಒಮ್ಮೆಲೇ ಉರಿ ಆಗಿ ಅದು ಇದು ಆಗ್ಯದ ರೀ ಸರ್.
ಹ್ಞೂ. ಹ್ಞೂ ಹ್ಞೂ. ಎಷ್ಟು ಟ್ಯಾಕ್ಟ್ರ್ ಐತ್ರಿ ಇದು?
ಇದು 4 ಟ್ರ್ಯಾಕ್ಟರ್ ಐತ್ರಿ.
ಐತ್ರಿ.
11ಕ್ಕೆ ಆಗ್ಯದ.
ಹಾಂ ಹಾಂ.
ಎಕ್ರೆ ಮಜಾ.
ಏನು ಗಾಳಿ ಧೂಳು ಬಿಟ್ಟೈತೇನು ರೀ?
ಗಾಳಿ ಬಿಟ್ಟಿತ್ತು ರೀ.
ಹಾಂ ರೀ.
10:30 ತನಕ ನಾವು ಹೊರಗಿದ್ದೆವು. 10:30 ಗಾಳಿ ಮಳೆ ಬರೋಣ ಒಳಗೆ ಹೋಗಿ ಮಕ್ಕೊಂಡಿದ್ದೇವೆ ರೀ.
ಹ್ಞೂ. ಹಾಂ.
ಒಳಗೆ ಮಕ್ಕೊಳ್ಳೋಣ ತನಕ ಕಾಲು ಮಾಡ್ಲಿಕ್ಕೆ ಹೊರಗೆ ಬಂದೇವು ರೀ.
ಹ್ಞೂ.
ಹೊರಗೆ ಬರೋ ತನಕ ಬಣವೆ ಉರ್ಲಿ ಕಟ್ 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 ಕಡಲ ಹತ್ರಿ.
ಹ್ಞೂ. ಹಾಂ.
ಕಡಲನ ಏನಾಗ್ಯದ, ಹೊರಗೆ ಬರೋಟಿಗೆ ಕಾಲು ಮಾಡಿ ಬರೋಟಿಗೆ ಇದು ಬಣವೆ ಉರ್ಲಿಕತ್ತಿತ್ತು.
ಹಾಂ ಹಾಂ.